ಮತ್ತ ಮನೆಯೊಳಗ ಏ ಇಲ್ಲ, ರೀಲ್ ಇಲ್ಲ.
ಇದು ರೀಲ್ ಇದು.
ನಮ್ಮ ಹೆಣ್ಮಕ್ಳು ಯಾವತ್ತು ಬ್ಯೂಟಿಫುಲ್ ಗೊತ್ತೈತಿ. ಹುಟ್ಟುವಾಗನು ಯಾಫಲ್ಲ ಗೋಡಂಬಿ ತಿಂದು ಎಲ್ಲ ಬೆಳೆದಿರ್ತೀವಿ ಗೊತ್ತಾ? ಅದಕ್ಕೆ ಇಟ್ಟು ವೈಟಾಗಿ ಕಾಣ್ತೀವಿ ನಾವು.
ಹುಟ್ಟುತ್ಲೆ ಆಪಲ್ ಚಲೋ.
ಏ ಇಲ್ಲ, ರಸ ರಸ ಕುಡಿರ್ತೀವಿ ನಾವು, ರಸ ರಸ.
ಯಾವ್ದಾರದ?
ಕೇಸರಿ ಕೇಸರಿ.
ಅಲ್ಲಿ ನಮ್ಮ ಮಾವನ ಕೇಳ, ನಮ್ಮ ಕಾಕನ ಹೇಳ್ತಾನು.
ಮಾವ, ಏ ಚಂದದಲ್ಲ?
ಅಲ್ಲ.
ಹೌದು.
ಒಮ್ಮೆ ಹೋಗೊಮ್ಮೆ.
ನಾನ್ ನೋಡ್ಲೇ ಇಲ್ಲ.
ಸೀದಾ ಬಾಂಕ ನೋಡ.
ಮಾವ, ನಿನ್ನ ಹೆಸರೇನು?
ಅವನ ಹೆಸರು, ಕಾಕನ ಹೆಸರು ಗಜ್ಮ ಅಂತ.
ಏನು? ಅಯ್ಯ, ನಮ್ಮ ಮಾವ ಗಜಮ ಅಂದ್ರೆ ಗೊತ್ತಿರ್ಲಿಕ್ಕಿಲ್ಲ ಮೋಸ್ಟ್ಲಿ, ಹೌದಲ್ಲ? ಮಾನಿ ಕರೆ, ನಿನ್ನ ಹೆಸರೇನು?
ಅವಿ ಬ್ಯಾಡ ಬಾ.
ಯಾಕ?
ಮೊದಲ ತಡದ ಮಳಿ ಯಾಕೆ ಬೇಕು?
ಅಲ್ಲ, ನಮ್ಮ ಮಾವನ ಮೀಸಿ ಚಂದ ಅದಾವಲ್ಲ.
ಏ, ನಿಮ್ ಮೀಸಿನ ಹಂಗಿರ್ಬೇಕಾದ್ರಿ ಮನಸ್ಸು ಹೆಂಗಿರ್ಬೇಕು?
ಏಯ್!
ಏ ಮನಸ್ಸ ಏ.
ಆ ಮನಸ್ ದೊಡ್ಡದೈತಿ.
ಏ ಫುಲ್.
ಹಾ, ಫುಲ್ ದೊಡ್ಡದೈತಿ, ಹೌದಲ್ಲ?
ಒಮ್ಮೆ ಒಳಗೆ ಹೋಗಿ ಬಾ, ನೋಡಿ ಬಾರವ್ವ, ಚಂದ ಅದನ ಅಂದೆ.
ಹಾ, ಅದೇ ಅಂದೆ ನಾನು, ಅದ ಕೂತದ್ ನೋಡೆ ಅಂದೆ ಮಾ.
ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನ.
ಏನದು?
ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ ದೋಸ್ತ, 2 ಎಕರೆ ಹೊಲದಿಂದ ಬೆನ್ನ ಹತ್ತಿ ನೋಡು.
ಹಾ.
ಒಂದು ವರ್ಷದೊಳಗ ದೋಸ್ತ ನಿನ್ನ ಹಿಂದೆ 10 ಹುಡುಗಿಯರ ಬೆನ್ನ ಹತ್ತಾರ ಮತ್ತ.
ಅಯ್ಯ, ಹತ್ತರ ನಾವು ಎಂತವ್ರಿಗೆ ಬೆನ್ ಹತ್ತೀವಿ ಅಂದ್ರೆ ಡಾಕ್ಟ್ರು, ಇಂಜಿನಿಯರ್ ಇಂಥರೆಲ್ಲ ಕಲ್ತಿರ್ಬೇಕು, ಗೌರ್ಮೆಂಟ್ ಜಾಬ್ ಇರ್ಬೇಕು, ಅವಾಗ ನಾವು ಬೆನ್ ಹತ್ತಿ ಗೊತ್ತಾ?
ನೀ ಬಳ್ಳೊಳ್ಳಿ ಕಾರ್ಯಕ್ರಮ ಮುಗಿಸಿ ಊರಿಗೇನು ಹೋಗೋಲಿಕ್ಕೆ?
ಹಾ. ಹೌದ್, ಮತ್ತ ನೌಕರಿ ನೌಕರಿ ಇರ್ಬೇಕು.
ಏಯ್ ಏಯ್ ಲೇ, ಹೋಗುವ ನಿಮಗ ಕೊಡ್ತೀನಿ, ಎದಕ್ಕೆ ಜಗಳಾಡ್ತೀರಿ ಇಬ್ರು ನೀವು?
ಏನ್ ಕೊಡುದದು?
ಅವ್ರಿಬ್ರು ತ್ಯಾಕಿ ಬಿದ್ದಾರ.
ಹೇ, ಹೌದಾ?
ನನಗ ಬೇಕು ನನಗ ಬೇಕತ್ತಾರ ಅವ್ರು.
ಏನದು ಬೇಕನ್ನೋದು?
ಏನ್ ಬೇಕ್ರಲೇ?
ಏನ್ ಬೇಕು ನಿಮಗ?
ಏಯ್ ಲಕ್ಷ್ಮಿ ಬೇಕತ್ ನೋಡಲ್ಲ. ಏಯ್ ಯಾಕ ಅಲ್ಲಿ ಕಾಕ ಉಣ್ಯಾಕ ಕೂತಾನ ಮ್ಯಾಗ, ಅವಂಗ ಸಿಕ್ಕಿಲ್ಲ ಇನ್ನು. ಅಯ್ಯ ನಿಮಗೆ ಅಪ್ಪಿ, ನೀವು ಮುಗ್ದಿನ ಭೇಟಿಯಾರಿ
ಯಾರಿಗ್ ಭೇಟಿ ಆಗ್ಬೇಕು?
ನಮ್ಮ ಬೆಳ್ಳುಳ್ಳಿ ಹುಡುಗರಿಗೆ.
ನಾನಾ? ಏ ಬ್ಯಾಡ, ನಿಮ್ಮ ಮತ್ತೆ ನೀವು ಚಪ್ಪಾಳೆ ಹೊಡಂಗಿಲ್ಲ, ಏನೂ ಹೊಡಂಗಿಲ್ಲ, ನಾ ಯಾಕೆ ಭೇಟಿ ಆಗ್ಬೇಕು?
ಇವ ನೋಡ. ಈಗ ನೋಡ, ಅನುಗುಡ್ರೆ ಬರ್ಲಿ ಜೋರ ಚಪ್ಪಾಳೆ.
ನಮ್ ತಮ್ಗಳ್ರೆ ಬರ್ರಿ ಚಪ್ಪಾಳೆ.
ಒಟ್ಟ ನೋಡವಿ, ಹುಡುಗ್ಯಾರ ಅಣ್ಣ ತಮ್ಮ ಅಂದ್ರೆ ನಮ್ಗೆ ಕಿವಿನ ಕೇಳೋದಿಲ್ಲ.
ಮತ್ತೇನ್ ಅನ್ಬೇಕು?
ನಿಮ್ಮವ್ರು ನೀವು ಒಟ್ಟರು ಅಣ್ಣ ಅನ್ಕೊಂತ ಹೋದ್ರೆ ನಾವೇನ್ ಮಠಕ್ಕೆ ಹೋಗೋದ ಯಾವ್ದಾರ?
ಮತ್ತೇನ್ ಅನ್ಬೇಕು? ಮತ್ತೇನ್ ಅನ್ಬೇಕು?
ಅಣ್ಣ ನೀ ಮುಂದಕ್ಕೆ ಬಂದಿಯೋ, ನೀ ಮಾವ ಅನ್ನೋದಿರ್ಲಿ, ಮತ್ತೆ ಎಲ್ಲರೂ ಭಾವ ಅನ್ನೋದಾಗತ್ತಿಲ್ಲ ಮುಂದೆ ಬಂದ್ರ.
ಅಯ್ಯೋ ಅಯ್ಯೋ, ಇವ್ರೇನ್ ಮಕ್ಳಲ್ ಬಿಡು.
ಹಾ ಮತ್ತ
ಅಂದ್ರ ದೇವ್ರ ಮಕ್ಳು ಅಂದೆ.
ಉಳ್ಕೊಂಡಿನಿ, ಇಲ್ಲಾಂದ್ರೆ ಬಳ್ಳೊಳ್ಳಿ ಅಗಸಿನ ದಾಡ್ತಿದ್ದಿಲ್ಲ ನೀ. ಮೊದಲ ಅವಿ ಹೇಳಿ ಕೇಳಿ ಬಳ್ಳೊಳ್ಳಿ ಮಂದಿ, ಇಂಡಿ ತಾಲೂಕು ಮಂದಿ ಅದ, ಯಾಕೆ ಬೇಕ ಯವ್ವ ನಿನಗ?
ದೇವ್ರ ಮಕ್ಳು ಇವ್ರು. ಹೌದಾ? ಅಯ್ಯೋ, ಯಾರಿದ್ರೇನು ಯಾರ್ ಬಿಟ್ರೇನು, ನಮ್ಮ ಮುಂದೆ ಎಲ್ಲ ಜೀರೋನೇ ಗೊತ್ತಾ?
ಹೌದಾ?
ಹೌದು.
ಹೌದಾ?
ಹೌದು.
ನಾವೊಂದು ಪ್ರಶ್ನೆ ಕೇಳಿದ್ನ, ಆನ್ಸರ್ ಮಾಡ್ತೀಯಾ?
ಹಾ, ಕೇಳು ಕೇಳು ಕೇಳು, ಏನ್ ಕೇಳ್ತಿ ಕೇಳು, ನಾವು ಹೇಳಕ್ ಪಟ್ ಪಟ್ ಅಂತ ಹೇಳ್ಬಿಡ್ತೀವಿ ನಾವು.
ನೋಡು, ವಿಚಾರ ಮಾಡ. ಇಂಜಿನಿಯರ್ ಗೊತ್ತಾ ನಿಂಗ?
ಹಾ, ಗೊತ್ತು ಗೊತ್ತು.
ಕನ್ನಡದಾಗ ಏನಂತಾರ?
ಏ, ಗೌಡರ್ ಇರ್ಬೇಕು ನೋಡು.
ಏಯ್, ಗೌಂಡ್ಯಾರ ಅನ್ನೋಂಗಿದ್ರೆ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಇಂಜಿನಿಯರ್ ಕಾಲೇಜ್ ಕೆಲಸ ಏನೈತಿ? ಇಲ್ಲೇ ಬಳ್ಳೊಳಗೆ ಯಾವ್ದಾರ ಮೇಸ್ತ್ರಿ ಕೈಗೆ ಹೋದ್ರೆ ಗೌಂಡಿ ಆಗ್ಬಿಡ್ತೀವಿ ನಾವು. ಇಲ್ಲೇ ಅದ ನೋಡಲ್ಲ, ಅದ ನಮ್ಮ ಮೇಸ್ತ್ರಿಗಳು ಇಲ್ಲೇ ಅದ ನೋಡಲ್ಲ.
ಏನಂತಾರ? ಹೌದನ? ಮನೆ ಕಟ್ಟೋರು.
ಮತ್ತ ಅವ್ರೇನ?
ಏ, ಏನಂತಾರ ನಿಮ್ಗೆ ಯಾರಿಗ್ ಗೊತ್ತಿಲ್ಲ?
ಮತ್
ಆ ಗಜ ಗಜಮ ಅಂತ,
ನನಗೇನು ಗೊತ್ತ ಯಾವಾಗ ಗಜಮ?
ಗಜಮ ಅಂತಾರ ಅದಕ್ಕ.
ಹಾ, ಇಂಜಿನಿಯರಿಂಗ್ ಗಜಮ ಅಂತಾರ. ಏನು ಅಣ್ಣ, ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ ಗೊತ್ತನ?
ಏನಂತಾರ?
ಅಭಿಯಂತರರು ಅಂತಾರ.
ಓ, ಅಭಿಯಂತರರು.
ಹಾ, ಕಾಕಾಗ ಏನಂತಾರ? ಏ ಹೋಲಿ, ಅವ್ಗ ಏನಂತಾರ?
ಯಾರಿಗೆ? ಅವುಗ ಮದರ್ ಮದರ್, ಫಾದರ್,
ಹಾ, ಇಂಗ್ಲೀಷ್ನಾಗ. ತಂದಿಗೆ? ಅವ್ರ ಅಪ್ಪಗ?
ಗ್ರ್ಯಾಂಡ್ ಮದರ್.
ಅವ್ರ ಅಪ್ಪಗ?
ಹಾ, ಏನಂತಾರ?
ನನಗೆ ಗೊತ್ತಿದ್ರೆ ನಿನ್ನೆ ಕೇಳ್ತಿದ್ನ ಕೋಡಿ. ಓಕೆ, thank you. ಕೇಳಿ ಈಗ ಮುಂದಿನ ಗೆದ್ದೆ ಮತ್ತೊಂದು ಸೊಗಸಾದ.